ನಿನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ 9ನೇ ದಿನ ಅವ್ರು ಹೇಳಿ 9ನೇ ದಿನದಲ್ಲಿ ನಡೀತು.
ಒಳಗೆ ಹೋಗಿದ್ದಷ್ಟೇ ಟು ಫೇಸ್ ಪ್ರಶ್ನೆ ಹೇಳಿದ್ರು.
ಸತ್ತೋಗೋ ಸ್ಟೇಜಲ್ಲಿ ಇದ್ದ, ಇವಾಗ ಹುಷಾರಾದ, ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದೀವಿ ಇವನ್ನ.
ಅದೇ ಅಲ್ಲಿ ಮುಂದೆ ನಾವು ಏನು ಕೇಳ್ಕೊಂಡಿದ್ವೋ ಅದನ್ನೇ.
ದುಡ್ಡಿಲ್ಲ ಅಂದ್ರೂ ನೀವೇನು ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ ಇಲ್ಲ, ನೀವು ಒಳಗಡೆ ಬನ್ನಿ ಅಂತಂದ್ರು.
ನಾವು ಕೇಳಿದ ಪ್ರಶ್ನೆ ಕರೆಕ್ಟಾಗಿ ನಾವು ಅಂದ್ಕೊಂಡಿದ್ವಿ ಮನಸ್ಸಲ್ಲಿ, ಅದನ್ನೇ ನಾವು ಕೇಳೋಕ್ಕಿಂತ ಮುಂಚೆ ಅವರೇ ಕರೆದು ಒಳಗಡೆ ನೀಟಾಗಿ ಅದನ್ನೇ ಹೇಳಿದ್ರು.
Sri chamundeshwari jyotish kendra, ದೈವಜ್ಞ ಪಂಡಿತ್ ಶ್ರೀನಿವಾಸ್ ಆಚಾರ್ಯ. ಪ್ರಿಯ ವೀಕ್ಷಕರೇ, ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತು ನೋಡಿ ನಂಬಿ ಮೋಸ ಹೋಗಿದ್ರೆ ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಿ ಭವ್ಯ ಪರಿಹಾರವನ್ನ ಪಡೆದುಕೊಳ್ಳಿ. ವಿಶೇಷ ಸೂಚನೆ: ಇಷ್ಟಪಟ್ಟವರು ನಿಮ್ಮಂತಾಗಲು, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಿರಿಕಿರಿ, ಸಂತಾನ ಫಲ 2 ದಿನದಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡ್ತಾರೆ. ಅಷ್ಟಮಂಗಳ ಪ್ರಶ್ನೆಯಿಂದ, ಅರೋಢ ಪ್ರಶ್ನೆಯಿಂದ, ದೈವ ಪ್ರಶ್ನೆಯಿಂದ, ಅಂಜನಾ ಪ್ರಶ್ನೆಯಿಂದ, ಕವಡೆ ಪ್ರಶ್ನೆಯಿಂದ ನಿಮ್ಮ ಜೀವನದ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ನೂರಾರು ಕುಟುಂಬಗಳು ಗುರೂಜಿಯವರಿಂದ ಪರಿಹಾರ ಪಡೆದುಕೊಂಡು ನೆಮ್ಮದಿಯ ಜೀವನವನ್ನ ನಡೆಸುತ್ತಿದ್ದಾರೆ. ಗುರೂಜಿಯವರನ್ನ ಕರೆಯ ಮೂಲಕ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನ ಶಾಶ್ವತವಾಗಿ ಪರಿಹಾರ ಮಾಡಿಕೊಳ್ಳಿ. ದೂರವಾಣಿ ಸಂಖ್ಯೆ 9900888185.